ಯಾವುದೇ ಮದುವೆ ಸಮಾರಂಭಗಳಿಗೆ ಅಥವಾ ಹಬ್ಬದಲ್ಲಿ ನಾವು ಕಾಮನ್ ಆಗಿ ಹೆಸರುಬೇಳೆ ಕೋಸಂಬರಿನ ಮಾಡೇ ಮಾಡಿರ್ತೀವಿ. ಈ ರೀತಿಯಾಗಿ ಡಿಫ್ರೆಂಟ್ ಆಗಿ ಒಂದು ಕೋಸಂಬರಿನ ನೀವು ಟ್ರೈ ಮಾಡಿರೋದಿಲ್ಲ. ಖಂಡಿತವಾಗ್ಲೂ ಈ ಒಂದು ರೆಸಿಪಿ ನಿಮ್ಮೆಲ್ರಿಗೂ ತುಂಬಾನೇ ಇಷ್ಟ ಆಗುತ್ತೆ. ಯಾಕಂದ್ರೆ ಮಾಡೋದು ಕೂಡ ತುಂಬಾನೇ ಸುಲಭ, ಹಾಗೆ ಟೇಸ್ಟ್ ವೈಸ್ ತುಂಬಾನೇ ಚೆನ್ನಾಗಿರುತ್ತೆ. ಇದು ಮೊಳಕೆ ಬರ್ಸಿರೋ ಹೆಸರು ಕಾಳಿಂದ ಮಾಡಿರುವಂಥ ಕೋಸಂಬರಿ. ಹಬ್ಬದ ಅಡುಗೆಗಳಲ್ಲಿ ಮುಖ್ಯವಾಗಿ ನಾವು ಕೋಸಂಬರಿ ಅಂತೂ ಮಾಡೇ ಮಾಡ್ತೀವಿ. ಒಂದ್ಸತಿ ಈ ರೀತಿ ಮೊಳಕೆ ಬರ್ಸಿರುವಂಥ ಹೆಸರು ಕಾಳನ್ನ ಬಳಸಿ ಕೋಸಂಬರಿ ಮಾಡಿ ತುಂಬಾನೇ ಡಿಫ್ರೆಂಟ್ ಆಗಿ ತುಂಬಾನೇ ಚೆನ್ನಾಗಾಗತ್ತೆ. ಹಾಗೆ ಮಾಡೋದು ಕೂಡ ತುಂಬಾನೇ ಈಸಿ. ಆ್ಯಕ್ಚುಲಿ ಇದು ಏನು ಒಗ್ಗರಣೆ ಮಾಡಿ ನಾವು ಇದನ್ನ ಟೇಸ್ಟ್ ಮಾಡ್ತೀವಲ್ವಾ, ಆ ಒಂದು ರುಚಿ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಇದು ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಸೊ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಇವತ್ತಿನ ರೆಸಿಪಿಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ನೋಡಿ. ಸೊ ರೆಸಿಪಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ welcome to my YouTube channel. ಮೊದಲಿಗೆ ಹೆಸರು ಕಾಳನ್ನು ನಾನು ಯಾವ ರೀತಿ ಮೊಳಕೆ ಬರಿಸ್ತೀನಿ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಹೆಸರು ಕಾಳು ಏನು ತೊಗೊಂಡಿರ್ತೀವಿ ಅದನ್ನು ಓವರ್ ನೈಟ್ ನಾವು ನೀರಿನಲ್ಲಿ ಈ ರೀತಿ ನೆನೆಸ್ಕೊಳ್ಬೇಕಾಗತ್ತೆ. Usually six to seven hours ಅಥವಾ ಸೆವೆನ್ ಟು ಏಯ್ಟ್ ಅವರ್ಸ್ ನೆನೆಸಿದ್ರೆ ಸಾಕು ಅಂತ ಹೇಳ್ತಾರೆ. ಬಟ್ ನಾನು ನೈಟ್ ಇಡೀ ಈ ರೀತಿ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಪ್ರತಿಯೊಂದು ಕಾಳು ಕೂಡ ಚೆನ್ನಾಗಿ ಮೊಳಕೆ ಬರಬೇಕು ಅಂತ ಹೇಳಿ ಈ ರೀತಿ ಮಾಡ್ತೀನಿ ನಾನು. ನೆಕ್ಸ್ಟ್ ಇವಾಗ ನೆಂದಿರುವಂಥ ಕಾಳನ್ನು ಬೆಳಗ್ಗೆಗೆ ಈ ರೀತಿ ನಾನು ಡ್ರೈನ್ ಔಟ್ ಮಾಡೋದಕ್ಕೆ ಬಿಟ್ಬಿಡ್ತೀನಿ. ಈ ರೀತಿ ಕಂಪ್ಲೀಟಾಗಿ ಡ್ರೈನ್ ಔಟ್ ಆಗೋದಕ್ಕೆ ಸೋರ್ಲ್ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡಬೇಕು. ಅವಾಗ ನೋಡಿ ಈ ರೀತಿ ಕಂಪ್ಲೀಟಾಗಿ ಅದು ಡ್ರೈನ್ ಔಟ್ ಆಗಿರುತ್ತೆ. ನೀರೆಲ್ಲ ಕಂಪ್ಲೀಟಾಗಿ ಫಿಲ್ಟರ್ ಆದಮೇಲೆ ನೋಡಿ ಇವಾಗ ಹಾಟ್ ಬಾಕ್ಸ್ ಇರುತ್ತಲ್ವ, ಹಾಟ್ ಬಾಕ್ಸಿಗೆ ನಾನು ಈ ಕಾಳುಗಳನ್ನೆಲ್ಲ ಹಾಕ್ಬಿಟ್ಟು, ಅಂದರೆ ಕಂಪ್ಲೀಟಾಗಿ ನೀರೆಲ್ಲ ಹೋಗಿರಬೇಕು. ಆಮೇಲೆ ಇದನ್ನು ಕಾಳುಗಳನ್ನೆಲ್ಲ ಹಾಕಿ ಇದನ್ನು ಒಂದು ಸಮ ಮಾಡಿಬಿಟ್ಟು ಆ ಲಿಡ್ಡನ್ನು ಕ್ಲೋಸ್ ಮಾಡಿ ನಾನು ಹಾಗೆ ಬಿಟ್ಬಿಡ್ತೀನಿ. ಸೊ ಬೆಳಗ್ಗೆ ನಾನು ಈ ರೀತಿ ಮಾಡಿರ್ತೀನಿ. ಮಾರನೇ ದಿವಸ ಬೆಳಗ್ಗೆಗೆ ಅದು ನೀವು ನೋಡ್ತಾ ಇರ್ಬೋದು ಕಂಪ್ಲೀಟಾಗಿ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಪ್ರತಿಯೊಂದು ಕಾಳು ಕೂಡ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಯಾವುದೇ ರೀತಿ ಕ್ಲಾತ್ ಆಗಲಿ ಅಥವಾ ಸ್ಪ್ರೌಟ್ಸ್ ಮೇಕರ್ ಆಗಿ ಆಗಲಿ ಇವಾಗೆಲ್ಲ ಅದೆಲ್ಲ ಬಂದಿದೆ ಅಲ್ವಾ, ಅದರ ಅವಶ್ಯಕತೆನೇ ಇರೋದಿಲ್ಲ. ನಾನು ಇದೇ ರೀತಿನೇ ಎಲ್ಲ ಕಾಳುಗಳನ್ನು ನಾನು ಮೊಳಕೆ ಬರ್ಸೋದು. ನೋಡಿ ತುಂಬ ಈಸಿಯಾಗಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಯಾಕಂದ್ರೆ ಹಾಟ್ ಬಾಕ್ಸಲ್ಲಿ ನಾವು ಯೂಶಲಿ ಏನಾದರೂ ಬಿಸಿ ಬಿಸಿ ಅಡುಗೆ ಮಾಡಿದಾಗ ಸ್ಟೋರ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಬರೀ ಅದಕ್ಕೆ ಅಂತಾನೆ ಅಲ್ಲ, ಈ ರೀತಿ ಕಾಳುಗಳನ್ನ ಕೂಡ ನಾವು ಹಾಟ್ ಬಾಕ್ಸಲ್ಲಿ ಈ ರೀತಿ ಮೊಳಕೆ ಬರ್ಸೋದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಅಂದ್ರೆ ನಾವೇನ್ ಲಿಡ್ಡನ್ನ ಕ್ಲೋಸ್ ಮಾಡಿರ್ತೀವಿ, ಆ ಒಂದು ರೂಮ್ ಟೆಂಪ್ರೇಚರ್ಗಿಂತ ಸ್ವಲ್ಪ ಜಾಸ್ತಿನೇ ಹೀಟಲ್ಲಿ ಅದು ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಒಂದ್ಸತಿ ನೀವು ಈ ರೀತಿ ಟ್ರೈ ಮಾಡಿ ನೋಡಿ ಯಾವ ರೀತಿ ಕಾಳುಗಳು ಮೊಳಕೆ ಬರುತ್ತೆ ಅನ್ನೋದನ್ನ ನೀವು ನೋಡ್ಬೋದು. ಆ ರೀತಿ ಏನಾದ್ರು ನೀವು ಟ್ರೈ ಮಾಡಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಓಕೆ, ಇವಾಗ ಮೊಳಕೆ ಬರ್ಸಿರುವಂಥ ಹೆಸರು ಕಾಳು ಕೋಸಂಬರಿ ಮಾಡೋದಕ್ಕೆ ಒಂದು ಬೌಲಷ್ಟು ಮೊಳಕೆ ಬರ್ಸಿರುವಂಥ ಹೆಸರು ಕಾಳು ತೊಗೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ ತುರಿ, ಫ್ರೆಶ್ ಆಗಿರುವಂಥ ಕಾಯಿ ತುರಿನೇ ತೊಗೊಳ್ಳಿ. ಇದಕ್ಕೆ ಬಿಳಿ ಅಂಥದ್ದನ್ನು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಓಕೆ, ನೆಕ್ಸ್ಟ್ ಒಂದು ಹಾಫ್ ಲೆಮನ್ ಬೇಕಾಗತ್ತೆ, ಅರ್ಧ ನಿಂಬೆಹಣ್ಣು, ಹಾಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಉದ್ದುದಕ್ಕೆ ಸ್ಲಿಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಎರಡು ಒಣಮೆಣ್ಸಿನ್ಕಾಯಿ ಸ್ಲಿಟ್ ಮಾಡಿ ಇಟ್ಕೋಬೇಕು. ಹಾಗೆ ಒಂದು ಇಂಚಷ್ಟು ಶುಂಠಿನ ತುರಿದಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟು ಬೇಕಾಗತ್ತೆ. ನೆಕ್ಸ್ಟ್ ಇವಾಗ ಒಂದು ಕಡಾಯಿಗೆ ಒಂದು ಸ್ಪೂನಷ್ಟು ಎಣ್ಣೆನ ಕಾಯಿಸಿಟ್ಕೊಂಡಿದ್ದೀನಿ. ಕಾದಿರೋ ಎಣ್ಣೆಗೆ ಸಾಸಿವೆನ ಹಾಕೋಬೇಕು. ಚೆನ್ನಾಗಿದು ನೋಡಿ ಈ ರೀತಿ ಸಿಡಿಬೇಕು ಸಾಸಿವೆ. ಈ ರೀತಿ ಸಿಡಿದಾಗಲೇ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ತಿನ್ನುವಾಗ ಒಂದು ಸಾಸಿವೆ ಕಾಳು ಏನು ಬಾಯಿಗೆ ಸಿಗ್ತಿರುತ್ತಲ್ವ, ಅದು ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ರೆ ಕೋಸಂಬರಿಗೆ ಅಷ್ಟು ಒಂದು ಫ್ಲೇವರ್ನ ಎನ್ಹ್ಯಾನ್ಸ್ ಮಾಡುತ್ತೆ. ನೆಕ್ಸ್ಟ್ ಇವಾಗ ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಆದಷ್ಟು ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಗೆ ಒಣಮೆಣಸಿನ್ಕಾಯಿ ಇದೆರಡನ್ನೂ ಹಾಕಿ ಫ್ಲೇಮನ್ನು ಆಫ್ ಮಾಡಿ ಇಟ್ಕೊಳ್ಳಿ. ಆಫ್ ಮಾಡಿಬಿಟ್ಟು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜಸ್ಟ್ ಆ ಎಣ್ಣೆ ಕಾದಿರುತ್ತಲ್ವಾ, ಅಷ್ಟೇ ಸಾಕಾಗುತ್ತೆ. ಚೆನ್ನಾಗಿ ಒಂದು ಟೂ ಮಿನಿಟ್ಸ್ ಇದನ್ನ ಫ್ರೈ ಮಾಡಿಕೊಂಡ್ರೆ ಒಗ್ಗರಣೆ ಇವಾಗ ರೆಡಿ ಆಗಿದೆ. ಈ ರೀತಿ ಫಸ್ಟು ಒಗ್ಗರಣೆ ಮಾಡಿ ಇಟ್ಕೊಂಡ್ಬಿಡ್ಬೇಕು. ನೆಕ್ಸ್ಟ್ ಇವಾಗ ಒಂದು ಮಿಕ್ಸಿಂಗ್ ಬೌಲಿಗೆ ಮೊಳಕೆ ಬರ್ಸಿರೋಂಥ ಕಾಳುಗಳನ್ನ ಹಾಕಿ ಅದಕ್ಕೆ ಇವಾಗ ನಾವು ಫ್ರೆಶ್ ಆಗಿ ತುರಿದಿಟ್ಕೊಂಡಿರುವಂಥ ಕಾಯಿ ತುರಿನ ಹಾಕೋಬೇಕು. ಫ್ರೆಶ್ ಆಗಿ ತುರಿದಿರುವಂಥ ಕಾಯಿ ತುರಿನೇ ಹಾಕೊಳ್ಳಿ. ಹಾಗೆ ಇದು ಸ್ವಲ್ಪ ಜಾಸ್ತಿ ಹಾಕೊಂಡ್ರು ತುಂಬಾನೇ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಇವಾಗ ತುರಿದಿರುವಂಥ ಶುಂಠಿನ ಚೆನ್ನಾಗಿ ಸ್ಕ್ವೀಸ್ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ರಸ ಹಾಕೊಂಡ್ರೆ ಸಾಕಾಗತ್ತೆ. ಒಂದು ಇಂಚಷ್ಟು ಶುಂಠಿನ ತುರಿದಿಟ್ಕೊಂಡಿರೋದು ಇಲ್ಲಿ, ಅದನ್ನು ಚೆನ್ನಾಗಿ ಸ್ಕ್ವೀಸ್ ಮಾಡಿ ಹಾಕೋಬೇಕು. ನೆಕ್ಸ್ಟ್ ಇವಾಗ ಇದಕ್ಕೆ ಮನೇಲಿ ಹಿಂಗು ಖಾಲಿ ಆಗಿತ್ತು, ಹಾಗಾಗಿ ಗಟ್ಟಿ ಹಿಂಗನ್ನೇ ಬಿಸಿನೀರಿಗೆ ಹಾಕಿ ಒಂದು ಸ್ವಲ್ಪ ಕರಗಿಸ್ಬಿಟ್ಟು ಆ ಒಂದು ನೀರನ್ನೇ ಹಾಕೊತಾ ಇದ್ದೀನಿ. ಅಂದರೆ ಹಿಂಗನ್ನೇ ಹಾಕೋಬೇಕು ಒಗ್ಗರಣೆಗೆ. ಹಿಂಗು ಖಾಲಿ ಆಗಿರೋದ್ರಿಂದ ಈ ರೀತಿ ಮಾಡ್ತಾ ಇದ್ದೀನಿ ಅಷ್ಟೇ. ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡ್ರೆ ಸಾಕಾಗತ್ತೆ, ಒಂದು ಸ್ವಲ್ಪನೇ. ಆದರೆ ಹಿಂಗನ್ನ ಮಾತ್ರ ಸ್ಕಿಪ್ ಮಾಡ್ದಲೇ ಹಾಕೊಳ್ಳಿ. ಆ್ಯಕ್ಚುಲಿ ಒಗ್ಗರಣೆಗೆನೇ ಹಿಂಗನ್ನ ಹಾಕೋಬೇಕು. ನೆಕ್ಸ್ಟ್ ಇವಾಗ ನೋಡಿ, ಇದಕ್ಕೆ ಇವಾಗ ಅರ್ಧ ನಿಂಬೆಹಣ್ಣು ಏನು ತೊಗೊಂಡಿದೆ ಅದು ಚೆನ್ನಾಗಿ ಸ್ಕ್ವೀಸ್ ಮಾಡಿ ಆ ಜ್ಯೂಸನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದ ಹುಳುಳಿಯಾಗಿ ಕೋಸಂಬರಿ ತುಂಬ ಚೆನ್ನಾಗಿರುತ್ತೆ. ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಆ್ಯಡ್ ಮಾಡ್ತಿದ್ದೀವಲ್ವಾ, ಪ್ರತಿಯೊಂದನ್ನು ಕೂಡ ಅದರದ್ದೇ ಆದಂಥ ಒಂದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ನಾವು ಟೇಸ್ಟ್ ಮಾಡೋವಾಗ. ಹಾಗೆ ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನ ಸೇರಿಸಿ ಇವಾಗ ನೋಡಿ ನಾವು ಮಾಡಿಟ್ಕೊಂಡಿರುವಂಥ ಒಗ್ಗರಣೆನ ಇದಕ್ಕೆ ಹಾಕೊತಾ ಇದ್ದೀನಿ. ಈ ರೀತಿ ಒಗ್ಗರಣೆ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ದಾಳಿಂಬೆ ಹಣ್ಣಿದ್ರೆ ಅದನ್ನು ಕೂಡ ಬಿಡಿಸ್ಬಿಟ್ಟು ಒಂದು ಹಣ್ಣು ಪೂರ್ತಿಯಾಗಿ ನಾವು ಇದಕ್ಕೆ ಹಾಕೋಬಹುದು. ತುಂಬಾನೇ ರುಚಿಯಾಗಿರುತ್ತೆ ದಾಳಿಂಬೆ ಹಣ್ಣು ಹಾಕಿದ್ರು ಕೂಡ. ಇದ್ರೆ ಖಂಡಿತವಾಗ್ಲೂ ಹಾಕೊಳ್ಳಿ. ಸೊ ಇಲ್ಲಾಂದ್ರೂ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ನೋಡಿ ಇದನ್ನೆಲ್ಲ ಕಂಪ್ಲೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಎಷ್ಟು ಟೇಸ್ಟ್ ಇರುತ್ತೆ ಅಂತ ಅಂದ್ರೆ, ಒಂದ್ಸತಿ ನಾವು ಇದನ್ನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಪದೇ ಪದೇ ಬಾಯಿ ಆಡಿಸ್ತಾನೆ ಇರ್ಬೇಕಪ್ಪ, ತಿಂತಾನೆ ಇರ್ಬೇಕಪ್ಪ ಅನ್ನೋಷ್ಟು ಟೇಸ್ಟ್ ಇರುತ್ತೆ ಇದು. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ ಕೋಸಂಬರಿ ಮಾತ್ರ. ಕಾಮನ್ ಆಗಿ ಅಥವಾ ರೆಗ್ಯುಲರ್ ಆಗಿ ನೀವೇನು ಕೋಸಂಬರಿಗಳು ಮಾಡ್ತೀರೋ ಅದ್ರ ಬದಲು ಒಂದ್ಸತಿ ನೆಕ್ಸ್ಟ್ ಯಾವ್ದಾದ್ರು ಹಬ್ಬಕ್ಕೆ ಆಗಿರ್ಬೋದು ಅಥವಾ ಯಾವ್ದಾದ್ರು ಫಂಕ್ಷನ್ಸ್ಗೆ ಆಗಿರ್ಬೋದು, ಈ ರೀತಿ ಒಂದು ಕೋಸಂಬರಿನ ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬಾನೇ ಇಷ್ಟಪಡ್ತೀರಾ. ಓಕೆ, ಇವಾಗ ನೋಡಿ ರೆಡಿ ಆಗಿದೆ ಕೋಸಂಬರಿ. ಇವಾಗ ಇದನ್ನ ನಾನು ಸರ್ವಿಂಗ್ ಬೌಲಿಗೆ ಹಾಕೊಳ್ತಾ ಇದ್ದೀನಿ.
ನಮ್ಮನೇಲಿ ಒಂದ್ಸತಿ ನಾವು ಹೆಸರುಬೇಳೆ ಹಾಕಿ ಕೋಸಂಬರಿ ಮಾಡಿದ್ರೆ ಇನ್ನೊಂದ್ಸತಿಗೆ ನಾವು ಇದೇ ರೀತಿ ಕೋಸಂಬರಿ ಮಾಡ್ತೀವಿ. ನಮ್ಮ ಮನೇಲಿ ಎಲ್ರಿಗೂ ಕೂಡ ಈ ಕೋಸಂಬರಿ ಅಂದರೆ ತುಂಬಾನೇ ಇಷ್ಟ. ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇದರಲ್ಲಿ ಹುಳಿ ಆಗಿರ್ಬೋದು ಅಥವಾ ಆ ಶುಂಠಿ ರಸ ಮತ್ತು ಒಗ್ಗರಣೆ ಇದೆಲ್ಲ ಒಂದು ಒಳ್ಳೆ ಫ್ಲೇವರ್ಸ್ ಥರ ಇದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ತಿನ್ನೋವಾಗ. ಹಾಗೆ ಈ ಕೋಸಂಬರಿ ಹೆಲ್ತ್ಗೂ ಕೂಡ ತುಂಬಾನೇ ಒಳ್ಳೆಯದು, ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಒಂದು ನ್ಯೂಟ್ರಿಷಿಯಸ್ ಆಗಿರುವಂಥ ಒಂದು ಸಲಾಡ್ ಅಂತಾನೆ ಹೇಳ್ಬೋದು. ನೋಡ್ತಿದ್ರೇನೆ ಒಂದು ಕಲರ್ಫುಲ್ ಆಗಿ ತುಂಬ ಚೆನ್ನಾಗಿದೆ ಅಲ್ವಾ? ಸೊ ತಿನ್ನೋದಕ್ಕೆ ಟೇಸ್ಟ್ ವೈಸ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ, ರುಚಿಯಾಗುತ್ತೆ ಇದು. ಈ ಕೋಸಂಬರಿ ಮಕ್ಕಳಿಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So meet in the next vlog. Until then, thanks for watching.